ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸಿಗಂದೂರು ಸೇತುವೆ ಲೋಕಾರ್ಪಣೆಗೆ ಕ್ಷಣಗಣನೆ. ಇಂದು ಕೇಂದ್ರ ಸಚಿವ ನಿತಿನ್ ಗಡ್ಕರಿಯಿಂದ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಗೈರಾಗಲಿರುವ ಸಿಎಂ siddaramaiah. ಕಾಂಗ್ರೆಸ್ ಉಸ್ತುವಾರಿ ಮತ್ತೆ ರಾಜ್ಯ ಪ್ರವಾಸ, ಸಚಿವರ ಜೊತೆ surjewala 1 to 1 ಸಭೆ. ರಾಹುಲ್ ಮತ್ತು siddaramaiah ಭೇಟಿಗೆ ಟೈಮ್ ಫಿಕ್ಸ್. ಶಕ್ತಿ ಯೋಜನೆಯಡಿ 500 ಕೋಟಿ ಉಚಿತ ಪ್ರಯಾಣ, ಸಿಎಂ siddaramaiah ರಿಂದ ಮಹಿಳೆಯರಿಗೆ ಟಿಕೆಟ್ ವಿತರಣೆ. ವಿಂಡ್ಸರ್ ವೃತ್ತದ ಬಳಿ ಬೃಹತ್ ಕಾರ್ಯಕ್ರಮ. ಚಿಕ್ಕಮಗಳೂರಿನಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿ, ಎದೆ ನೋವಿನಿಂದ ಕುಸಿದು ಬಿದ್ದು ಲಲಿತಾ ಸಾವು. ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ ಪೋಷಕರು. ಹಿಟ್ ಅಂಡ್ ರನ್ಗೆ ಇಬ್ಬರು ಸ್ಥಳದಲ್ಲೇ ದುರ್ಮರಣ. ಬೈಕ್ಗೆ ಡಿಕ್ಕಿ ಹೊಡೆದು ಕಾರು ಸಮೇತ ಚಾಲಕ ಪರಾರಿ. ದೇವನಹಳ್ಳಿ ತಾಲೂಕಿನ ವಿಶ್ವನಾಥಪುರ ಬಳಿ ಘಟನೆ. ರಾಜ್ಯದಲ್ಲಿ ಹೃದಯಾಘಾತಕ್ಕೆ ಆಗ್ತಾ ಇರುವಂತಹ ಬಲಿಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಇದೀಗ ಮತ್ತೊಂದು ಪ್ರಕರಣ ಚಿಕ್ಕಮಗಳೂರಿನಲ್ಲಿ ಬೆಳಕಿಗೆ ಬರ್ತಾ ಇದೆ. ಚಿಕ್ಕಮಗಳೂರಿನಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. ಹೃದಯಾಘಾತದಿಂದ ಮನೆಯಲ್ಲೇ ಮೃತಪಟ್ಟಿರುವಂತಹ ಗೃಹಿಣಿ ಮೂಡಿಗೆರೆ ತಾಲೂಕಿನ ಮುತ್ತಿಗೆಪುರ ಗ್ರಾಮದಲ್ಲಿ ಘಟನೆ ಆಗಿರುವಂಥದ್ದು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಮುತ್ತಿಗೆಪುರ, ಇಲ್ಲಿ ಹೃದಯಾಘಾತಕ್ಕೆ ಮತ್ತೊಂದು ಬಲಿಯಾಗಿದೆ. 2 ದಿನಗಳ ಹಿಂದೆಯೇ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಗೃಹಿಣಿಯೊಬ್ಬಳ ಸಾವು. ಮನೆಯಲ್ಲಿ ಕೆಲಸ ಮಾಡುವ ವೇಳೆ ಏಕಾಏಕಿ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ನೋವಿನಿಂದ ಕುಸಿದು ಬಿದ್ದು ಲಲಿತಾ, 50 ವರ್ಷದ ಲಲಿತಾ ಹೃದಯಾಘಾತದಿಂದ ದುರ್ಮರಣ ಹೊಂದಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ಇದೀಗ ಮತ್ತೊಂದು ಬಲಿಯಾಗಿದೆ ಹೃದಯಾಘಾತಕ್ಕೆ. ಹೃದಯಾಘಾತದಿಂದ ಮನೆಯಲ್ಲೇ ಗೃಹಿಣಿ ಸಾವನ್ನಪ್ಪಿದ್ದಾರೆ. ಮೂಡಿಗೆರೆ ತಾಲೂಕಿನ ಮುತ್ತಿಗೆಪುರ ಗ್ರಾಮದಲ್ಲಾಗಿರುವಂತಹ ಘಟನೆ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಮುತ್ತಿಗೆಪುರ. 2 ದಿನಗಳ ಹಿಂದೆಯೇ ಆಗಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತಹ ವೇಳೆ ಏಕಾಏಕಿ ಎದೆ ನೋವು ಕಾಣಿಸಿಕೊಂಡಿದೆ. ಎದೆ ನೋವಿನಿಂದ ಕುಸಿದು ಬಿದ್ದು 50 ವರ್ಷದ ಲಲಿತಾ ಹೃದಯಾಘಾತದಿಂದ ದುರ್ಮರಣವನ್ನು ಹೊಂದಿದ್ದಾರೆ. ದಿನದಿಂದ ದಿನಕ್ಕೆ ಏರ್ತಾನೆ ಇದೆ ಹೃದಯಾಘಾತದಿಂದ ಸಾವನ್ನಪ್ತಾ ಇರುವಂಥವರ ಸಂಖ್ಯೆ. ರಾಜ್ಯದಲ್ಲಿ ಅದರಲ್ಲೂ ಪ್ರಮುಖವಾಗಿ ಒಂದು 4 ರಿಂದ 5 ಜಿಲ್ಲೆಗಳಲ್ಲಿ ನಿರಂತರವಾದಂತಹ ಸರಣಿ ಹೃದಯಾಘಾತದ ಪ್ರಕರಣಗಳು.
ಚಿಕ್ಕಮಗಳೂರಿನಲ್ಲಿ ಈಗಾಗಲೇ ನಾವು ಹಿಂದೆ ನೋಡಿದ್ವಿ ಹೃದಯಾಘಾತದಿಂದ ಸಾವನ್ನಪ್ಪಿದವರ ಸಂಖ್ಯೆ. ಇದೀಗ ಮತ್ತೊಂದು ಸೇರ್ಪಡೆ, ಚಿಕ್ಕಮಗಳೂರಿನಲ್ಲಿ ಮತ್ತೊಂದು ಸಾವಾಗಿರುವಂಥದ್ದು. 50 ವರ್ಷದ ಲಲಿತಾ ಗೃಹಿಣಿ, 2 ದಿನಗಳ ಹಿಂದೆ ಆಗಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬರ್ತಾ ಇದೆ. ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ವೇಳೆ ಏಕಾಏಕಿ ಎದೆ ನೋವು ಕಾಣಿಸಿಕೊಂಡಿದೆ. ತಕ್ಷಣವೇ ಕುಸಿದು ಬಿದ್ದು ಸಾವನ್ನಪ್ಪಿದ್ದಾರೆ. ಕಾರು ಚಾಲಕನಾಗಿ ಕೆಲಸ ಮಾಡುತ್ತಿದ್ದಂತಹ ಪತಿ ಗೋಪಾಲ್, ಕಾರು ಬಾಡಿಗೆಗೆ ರಾತ್ರಿ ಮನೆಯಿಂದ ಹೊರಹೋಗಿದ್ದಂತಹ ಪತಿ, ಲಲಿತಾ ಅವರ ಪತಿ, ಮೃತದೇಹ ಕಂಡು ಪಕ್ಕದ ಮನೆಯವರು ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿದ್ದಾರೆ. ಲಲಿತಾ ಸಾವಿನ ಬಗ್ಗೆ ಅನುಮಾನ ಬಂದು ಠಾಣೆಗೆ ದೂರನ್ನು ಕೊಟ್ಟಿದ್ದಾರೆ. ಪೊಲೀಸ್ ಠಾಣೆಗೆ ದೂರು ನೀಡಿದ್ದಂತಹ ಲಲಿತಾ ಪೋಷಕರು ಗೋಪಾಲ್ ಹತ್ಯೆ ಮಾಡಿರುವುದಾಗಿ ದೂರು ನೀಡಿದ್ರು ಲಲಿತಾ ಅವರ ಪೇರೆಂಟ್ಸ್. ಗೋಪಾಲನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ಮರಣೋತ್ತರ ಪರೀಕ್ಷೆಯಲ್ಲಿ ಹೃದಯಾಘಾತ ಅಂತ ವರದಿಯಾಗಿದೆ. ಕನ್ನಡ ಚಿತ್ರರಂಗದಲ್ಲಿ ಹಲವಾರು ದಶಕಗಳಿಂದ ಸೇವೆ ಸಲ್ಲಿಸಿದ್ದಂತಹ ನಟಿ, ಹಿರಿಯ ನಟಿ ಸರೋಜಾದೇವಿಯವರು ನಮ್ಮನ್ನಗಲಿದ್ದಾರೆ. ಬಹುಭಾಷಾ ನಟಿ ಬಿ ಸರೋಜಾದೇವಿಯವರು ಇನ್ನಿಲ್ಲ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ನಟಿ ಪದ್ಮಶ್ರೀ ಸರೋಜಾದೇವಿ ಬೆಂಗಳೂರಿನ ಮಲ್ಲೇಶ್ವರಂ ಅವರ ನಿವಾಸದಲ್ಲಿ ನಿಧನರಾಗಿದ್ದಾರೆ. ಸುಮಾರು 6 ದಶಕಗಳ ಕಾಲ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ್ದಾರೆ, 60 ವರ್ಷಗಳು. ಹಿರಿಯ ನಟಿ ಸರೋಜಾದೇವಿ ತಮ್ಮದೇ ಆದಂತಹ ವಿಭಿನ್ನವಾದಂತಹ ಅಭಿನಯದ ಶೈಲಿಯಲ್ಲಿ ಕನ್ನಡಿಗರ ಮನೆ ಮನಗಳನ್ನು ತಲುಪಿದ್ದಂತಹ ನಟಿ, ತಮ್ಮ ಅದ್ಭುತವಾದಂತಹ ನೃತ್ಯ ನಟನೆಯಿಂದ ಕನ್ನಡಿಗರ ಮನಸೂರೆಗೊಳಿಸಿದ್ದಂತಹ ನಟಿ, ಹಿರಿಯ ನಟಿ ಪದ್ಮಶ್ರೀ ಬಿ ಸರೋಜಾದೇವಿ. ಅಭಿನಯ ಸರಸ್ವತಿ ಎಂದೇ ಇವರಿಗೆ ಬಿರುದುಗಳನ್ನು ಕೊಟ್ಟಿದ್ರು ಅಭಿಮಾನಿಗಳು. 87 ವರ್ಷದ ಬಹುಭಾಷಾ ನಟಿ ಬಿ ಸರೋಜಾದೇವಿಯವರು ನಮ್ಮನ್ನ ಅಗಲಿದ್ದಾರೆ. ಅಭಿನಯ ಸರಸ್ವತಿ ಬಿ ಸರೋಜಾದೇವಿ ಇನ್ನಿಲ್ಲ. ಇಂದು ಅವರ ನಿವಾಸ ಮಲ್ಲೇಶ್ವರಂ ನಿವಾಸದಲ್ಲಿ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ನಟಿ ನಿಧನರಾಗಿದ್ದಾರೆ. ಕನ್ನಡ ಚಿತ್ರರಂಗದ ಮತ್ತೊಂದು ಕೊಂಡಿ ಕಳಚಿರುವಂಥದ್ದು. ಹಿರಿಯ ನಟಿಯರಲ್ಲಿ ಕೆಲವೇ ಕೆಲವರು ಉಳ್ಕೊಂಡಿದ್ರು, ಅದರಲ್ಲಿ ಇವರೊಬ್ಬರಾಗಿದ್ದು ಇಂದು ಅವರು ಕೂಡ ನಮ್ಮನ್ನು ಅಗಲಿದ್ದಾರೆ. ವಯೋಸಹಜ ಕಾಯಿಲೆ, 87 ವರ್ಷದ ನಟಿ ಬಿ ಸರೋಜಾದೇವಿ. ಡಾಕ್ಟರ್ ರಾಜ್ಕುಮಾರ್ ಅವರ ಆದಿಯಾಗಿ ಎಲ್ಲರೊಂದಿಗೂ ಕೂಡ ಕನ್ನಡದಲ್ಲಿ ನಟಿಸಿದರು. ತಮಿಳಿನಲ್ಲಿ MGR, Shivaji Ganesan, ತೆಲುಗಿನಲ್ಲಿ NT Ramarao, ಎಲ್ಲ ಹಿರಿಯ ನಟರ ಜೊತೆಗೆ ಬಹುಭಾಷೆಯಲ್ಲಿ ಪಂಚಭಾಷಾ ತಾರೆಯಾಗಿ ಮಿಂಚಿದ್ದಂಥವರು ಬಿ ಸರೋಜಾದೇವಿಯವರು.
ಎಲ್ಲ ನಟರ ಜೊತೆಗೆ ಅಭಿನಯಿಸಿ ಸೈ ಎನಿಸಿಕೊಂಡಿದ್ದಂಥವರು. ತಮ್ಮದೇ ಆದಂಥ ಒಂದು ವಸ್ತ್ರ ಸಂಹಿತೆ, ಯಾಕೆ ಅಂತ ಹೇಳಿದ್ರೆ ಹೀರೋಯಿನ್ಸ್ ಅಂತ ಹೇಳಿದಾಗ ಅಭಿಮಾನಿಗಳನ್ನು ಸೆಳೀಬೇಕು ಅಂತ ಹೇಳಿದಾಗ ಅದು ಡ್ಯಾನ್ಸ್ನಲ್ಲಿರಬಹುದು ಅಥವಾ ಆ್ಯಕ್ಟಿಂಗ್ನಲ್ಲಿರಬಹುದು, ಅವ್ರದ್ದೇ ಆದಂಥ ಒಂದು ಚರಿಷ್ಮಾನ್ ಕಾಪಾಡ್ಕೊಂಡ್ಬಂದಿದ್ರು ಸರೋಜಾದೇವಿ ಅವರು. ಅದು ಯಾವುದೇ ಭಾಷೆಯಲ್ಲಿ ನಟಿಸಿದ್ರು ಕೂಡ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಅಭಿಮಾನಿಗಳ ಮನಸ್ಸನ್ನು ಗೆದ್ದಿದ್ದಂತಹ ನಟಿ. ಪುನೀತ್ ರಾಜ್ಕುಮಾರ್ ಅವರ ಜೊತೆಗೂ ಕೂಡ ಇಲ್ಲಿ ನಮ್ಮ ಕನ್ನಡದಲ್ಲಿ ಹೇಳಬೇಕಂತಾದರೆ ರಾಜ್ಕುಮಾರ್ ಅವರು, ಶ್ರೀನಾಥ್ ಅವರು, ಎಲ್ಲ ದೊಡ್ಡ ದೊಡ್ಡ. ಇದರ ಬಗ್ಗೆ ನಮ್ಮ ಫಿಲ್ಮ್ ಬ್ಯೂರೋ ಹೆಡ್ ರವಿ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರವಿ, ಬಹುಭಾಷಾ ನಟಿ ಸರೋಜಾದೇವಿ ಕಳೆದ 60 ವರ್ಷಗಳಿಂದ ಚಿತ್ರರಂಗಕ್ಕೆ ಸೇವೆಯನ್ನು ಸಲ್ಲಿಸಿದರು. ರಾಜ್ಕುಮಾರ್ ಅವರ ಆದಿಯಾಗಿ ನಮ್ಮ ಕನ್ನಡದಲ್ಲಿ, ತಮಿಳಿನಲ್ಲಿ MGR, Shivaji Ganesan, ತೆಲುಗಿನಲ್ಲಿ NTR, ಹೀಗೆ ಬಹುಭಾಷೆಯಲ್ಲಿ ತಮ್ಮದೇ ರೀತಿಯಾದಂತಹ ನಟನೆಯಿಂದ ಛಾಪನ್ನು ಮೂಡಿಸಿದ್ದಂತಹ ನಟಿ ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಬಗ್ಗೆ ಹೇಳೋದಾದರೆ
ಹಿರಿಯ ನಟಿ ಬಿ ಸರೋಜಾದೇವಿ ಇವತ್ತು ನಮ್ಮ ಜೊತೆಗಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಸರಸ್ವತಿ ಎಂದೇ ಖ್ಯಾತರಾಗಿರುವಂತಹ ಬಿ ಸರೋಜ, ಯಾಕಂದ್ರೆ ಸುಮಾರು 6 ಚಿತ್ರರಂಗದಲ್ಲಿ ಸೇವೆ ಮಾಡಿದ.
ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಹಿರಿಯ ನಟಿ ಅಭಿನಯ ಸರಸ್ವತಿ ಬಿ ಸರೋಜಾದೇವಿ ಕನ್ನಡದಲ್ಲಿ ಒಳ್ಳೊಳ್ಳೆ ಹಾಡುಗಳಿಗೆ ತಮ್ಮ ಅಭಿನಯದ ಮುಖಾಂತರ ತನ್ನದೇ ಆದಂಥ ರೀತಿಯಲ್ಲಿ ಅಭಿಮಾನಿಗಳನ್ನು ಗಳಿಸಿದ್ದಂತಹ ನಟಿ. ರಾಜ್ಕುಮಾರ್ ಅವರು, ಶ್ರೀನಾಥ್ ಅವರು, ತುಂಬ ಜನ, ಅಂದರೆ ನಮ್ಮ ಕನ್ನಡದಲ್ಲಿ 60 ವರ್ಷ, 6 ದಶಕಗಳು ತಮಾಷೆ ಮಾತಲ್ಲ. ಇತ್ತೀಚೆಗೆ ಒಂದು ಅವಾರ್ಡ್ ಫಂಕ್ಷನಲ್ಲಿ ಕೂಡ ಕಾಣಿಸ್ಕೊಂಡಿದ್ರು. ಅಲ್ಲಿ ಹೇಳ್ತಾ ಇದ್ರು ಈಗಿನ ಸಿನಿಮಾ ಪರಿಸ್ಥಿತಿ ಬಗ್ಗೆ, ಅಂದರೆ ಈಗಿನ ಚಿತ್ರರಂಗ, ಚಿತ್ರಕಥೆಗಳು, ಚಿತ್ರಗಳು ಬರ್ತಾ ಇರುವಂಥ ರೀತಿ ಬಗ್ಗೆ. ಅಂದರೆ ಇವ್ರಿಗೆ ಆವಾಗ ಏನೂ ಅವಕಾಶಗಳು ಇಲ್ಲದೇ ಇದ್ದಾಗ, ಏನೂ ಅನುಕೂಲಗಳಿಲ್ಲದೆ ಇದ್ದಾಗ ಎಷ್ಟು ಕಷ್ಟಪಟ್ಟು ಒಂದು ಸಿನಿಮಾ ತಂಡವನ್ನು ತಮ್ಮದೇ ಆದಂಥ ಒಂದು ಕುಟುಂಬದ ರೀತಿಯಲ್ಲಿ ಪರಿಭಾವಿಸಿ ಅಭಿನಯವನ್ನು ಎಷ್ಟು ಶ್ರದ್ಧೆಯಿಂದ ಯಾವ ರೀತಿಯಾಗಿ ಮಾಡಬೇಕಾಗತ್ತೆ ಒಂದು ಕೆಲಸವನ್ನು, ಸಣ್ಣದು ದೊಡ್ಡದು ಅಂತ ತಾರತಮ್ಯ ಮಾಡದೆ ಹೀಗೆ ಬೆಳೆದಂಥವ್ರು ಇವರೆಲ್ಲ. ಇಂಥವರೆಲ್ಲ ನಮಗೆ ನಿಜವಾಗಿಯೂ ಮಾದರಿ. ಮತ್ತು ಘನತೆವೆತ್ತ ಪದ್ಮಶ್ರೀ ಅವಾರ್ಡು ಕೂಡ ಇವರಿಗೆ, ಅಂದರೆ ಸಂದಿರುವಂತಹ ಗೌರವಗಳು, ಪ್ರಶಸ್ತಿಗಳು ಅದೆಷ್ಟು, ಒಂದಲ್ಲ ಎರಡಲ್ಲ ಇವರುಗಳ ಒಂದು ಸೇವೆಗೆ. ಮನೆಯಲ್ಲಿಯೇ ಪ್ರಜ್ಞಾಹೀನವಾಗಿದ್ದಂತಹ ನಟಿ ಬಿ ಸರೋಜ 5 ಭಾಷೆಗಳಲ್ಲಿ 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ಪದ್ಮಭೂಷಣ ಪ್ರಶಸ್ತಿ ಪಡೆದಿದ್ದಂತಹ ನಟಿ ಬಿ ಸರೋಜಾದೇವಿ 17ನೇ ವಯಸ್ಸಿನಲ್ಲಿಯೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದರು. 200ಕ್ಕೂ ಹೆಚ್ಚು ಸಿನಿಮಾಗಳು, 5 ಭಾಷೆ. ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಮೊದಲ ನಟನೆ. ಈ ಮೂಲಕ ಚಿತ್ರರಂಗಕ್ಕೆ ಸರೋಜಾದೇವಿ ಪಾದಾರ್ಪಣೆಯನ್ನು ಮಾಡಿದ್ರು.
ಮನೆಯಲ್ಲಿಯೇ ಪ್ರಜ್ಞಾಹೀನವಾಗಿದ್ದ ನಟಿ ಬಿ ಸರೋಜಾದೇವಿ 5 ಭಾಷೆಗಳು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟನೆಯನ್ನು ಮಾಡಿದ್ದಂತಹ ಖ್ಯಾತಿ ನಟಿ ಬಿ ಸರೋಜಾದೇವಿಯವರದ್ದು. ತಮ್ಮ 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಡ್ತಾರೆ. ಹೇಳದ್ನಲ್ಲ, ತಮ್ಮದೇ ಆದಂತಹ ಒಂದು ಸ್ಟೈಲ್, ಒಂದು ತಮ್ಮನ್ನು ತಾವು ತೋರಿಸ್ಕೊಳ್ಳುವಂತಹ ರೀತಿ ಈ ನಟಿಗಿತ್ತು. ಮಹಾಕವಿ ಕಾಳಿದಾಸ ಚಿತ್ರದಲ್ಲಿ ಮೊದಲ ಪಾದಾರ್ಪಣೆಯನ್ನು ಮಾಡ್ತಾರೆ ಚಿತ್ರರಂಗಕ್ಕೆ ತಮ್ಮ 17ನೇ ವಯಸ್ಸಿನಲ್ಲಿ. ಬೆಳಗ್ಗೆ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಮನೆಯಲ್ಲಿಯೇ ಬಿದ್ದಿದ್ರಂತೆ ನಟಿ ಬಿ ಸರೋಜಾದೇವಿ. ವಯೋಸಹಜ ಕಾಯಿಲೆಯಿಂದ ನಮ್ಮನ್ನು ಅಗಲಿದ್ದಾರೆ. 17ನೇ ವಯಸ್ಸಿಗೆ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾರೆ. 60 ವರ್ಷಗಳು, 6 ದಶಕಗಳ ಕಲಾ ಸರಸ್ವತಿಯ ಸೇವೆ, ಚಿತ್ರರಂಗದ ಸೇವೆ, ಪಂಚಭಾಷಾ ತಾರೆ, 5 ಭಾಷೆಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ ನಟಿ ಬಿ ಸರೋಜಾದೇವಿ. ರಾಜ್ಕುಮಾರ್ ಅವರ ಬ್ಯಾನರ್ ವಜ್ರೇಶ್ವರಿ ಕಂಬೈನ್ಸ್ನ ಮೊದಲ ಚಿತ್ರ ಶ್ರೀನಿವಾಸ ಕಲ್ಯಾಣ, ಅದರಲ್ಲೂ ಕೂಡ ಸರೋಜಾದೇವಿಯವರು ತಮ್ಮದೇ ಆದಂಥ ರೀತಿಯಲ್ಲಿ ಲಕ್ಷ್ಮೀ ಪಾತ್ರವನ್ನು ಅಭಿನಯಿಸಿ ಕನ್ನಡಿಗರ ಮನವನ್ನು ಗೆದ್ದಿದ್ದರು. ಎಲ್ಲ ಹಿರಿಯ ನಟರ ಜೊತೆ ನಟಿಸಿದಂತಹ ನಟಿ. ಜೊತೆಗೆ ತಮಿಳಿನಲ್ಲಿ ತಮಿಳುನಾಡಿನ ಮಾಜಿ ಮುಖ್ಯಮಂತ್ರಿ ಜಯಲಲಿತಾ ಅವರಿಗೆ ಮುಂಚೆ, ಜಯಲಲಿತಾ ಅವರು ಕೂಡ ಅದ್ಭುತವಾದಂಥ ನಟಿಯಾಗಿದ್ದರು. ಅವರಿಗೆ ಮುಂಚೆ ತಮಿಳಿನಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಅಭಿಮಾನಿ ಬಳಗವನ್ನು ಹೊಂದಿದ್ರು ನಟಿ ಬಿ ಸರೋಜಾದೇವಿ. ಅದು MGR ಅವರಿರಬಹುದು, ಶಿವಾಜಿ ಗಣೇಶನ್ ಇರಬಹುದು, ಎಲ್ಲರೊಂದಿಗೂ ಕೂಡ ನಾಯಕ ನಟಿಯಾಗಿ ಅಭಿನಯಿಸಿದಂಥವರು ಸರೋಜಾದೇವಿಯವರು. ಮತ್ತು ವಸ್ತ್ರ ಸಂಹಿತೆ ಬಗ್ಗೆ ಹೇಳ್ತಾ ಇದ್ದೆ, ಅವ್ರದ್ದೊಂದು ಯೂನಿಫಾರ್ಮಿಟಿ ಇತ್ತು. ಸೀರೆ ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ನಾನು ಯೂನಿಫಾರ್ಮಿಟಿಯನ್ನು ಫಾಲೋ ಮಾಡಲ್ಲ. ಹೀರೋಯಿನ್ ಆದರೂ ಕೂಡ ನಾನು ಡ್ಯಾನ್ಸ್ ಮಾಡಬೇಕಾಗತ್ತೆ, ಅಭಿಮಾನಿಗಳನ್ನು ಖುಷಿಪಡಿಸ್ಬೇಕಾಗತ್ತೆ ಅನ್ನುವಂಥ ಎಲ್ಲ ಗೊತ್ತಿದ್ದರೂ ಕೂಡ ನಾನು ಹಾಕುವಂತಹ ವಸ್ತ್ರದ ಮೇಲೆ ನನಗೆ ಅರಿವಿದೆ, ನಾನು ಯಾವ ರೀತಿ ನನ್ನನ್ನು ನಾನು ತೋರಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾನು ಅದನ್ನೇ ಫಾಲೋ ಮಾಡ್ತೀನಿ ಅಂತ ಭಾಳ ಸ್ಟ್ರಿಕ್ಟಾಗಿ ಸ್ಟಿಕ್ ಆನ್ ಆಗಿದ್ದಂಥವರು. ಹೀಗೆ ಕಾಣಿಸ್ಕೊಳ್ಬೇಕು ನಾನು, ನನ್ನನ್ನು ಜನ ಹೀಗೆ ಇಷ್ಟಪಡ್ತಾರೆ, ಹೀಗೆ ಇದ್ದಂತಹ ನಟಿ ಬಿ ಸರೋಜಾದೇವಿಯವರು. ಇದರ ಬಗ್ಗೆ ನಮ್ಮ ಪ್ರತಿನಿಧಿ ಮಹೇಶ್ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಮಹೇಶ್, ನಟಿ ಬಿ ಸರೋಜಾದೇವಿ 60 ವರ್ಷಗಳ ಚಿತ್ರರಂಗದ ಸೇವೆ, 5 ಭಾಷೆಗಳ ನಟನೆ, ಪಂಚಭಾಷಾ ತಾರಿಯಾಗಿ ಮೆರೆದಂಥವರು, ವಯೋಸಹಜ ಕಾಯಿಲೆಯಿಂದ ಇಂದು ನಮ್ಮನ್ನು ಅಗಲಿದ್ದಾರೆ. ಅವ್ರ ಬಗ್ಗೆ ಹೇಳೋದಾದರೆ,
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ನಿಜವಾಗ್ಲೂ ಕೂಡ ಒಂದ್ ರೀತಿ ಕನ್ನಡ ಚಿತ್ರರಂಗಕ್ಕೆ ಒಂದ್ ರೀತಿಯಲ್ಲಿ ದೊಡ್ಡ ಆಘಾತ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸುಮಾರು 87 ವರ್ಷದ ಹಿರಿಯ ನಟಿ ಸರಸ್ವತಿ ಅಂತಾನೆ ಹೆಸರಾಗಿರುವಂತಹ ಬಿ ಸರೋಜಾದೇವಿ ಹಿಂದೆ ನಮ್ಮ ಅಗಲಿರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಏನ್ ಬಿ ಸರೋಜಾದೇವಿ ಸುಮಾರು 200ಕ್ಕೂ ಹೆಚ್ಚು ಎಲ್ಲಾ ಭಾಷೆಗಳಲ್ಲೂ ಕೂಡ ಏನೋ ಒಂದು ಚಿತ್ರರಂಗದಲ್ಲಿ ಪ್ರವೇಶ ಮಾಡಿದ್ರು. ಅಂದ್ರೆ ಎಲ್ಲಾ ಭಾಷೆಗಳಲ್ಲೂ ಕೂಡ ಅಭಿನಯ ಮಾಡಿದ್ರು. ಈ ಅಭಿನಯಕ್ಕೆ ಅವರಿಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಅಭಿನಯ ಸರಸ್ವತಿ ಅಂತಾನೆ ಕರೆದಿದ್ರು. ಅದ್ರ ಪ್ರಮುಖವಾಗಿ ಪದ್ಮಭೂಷಣ ಪ್ರಶಸ್ತಿ ಕೂಡ ಇವಾಗಲೇ ದೊರಕಿತ್ತು. ಎಲ್ಲ ಒಂದ್ ಕಡೆ ನಿಜವಾಗ್ಲೂ ಕೂಡ ಕನ್ನಡ ಚಿತ್ರರಂಗ ಒಂದು ರೀತಿಯಲ್ಲಿ ಬಡವಾಯ್ತು ಅನ್ನೋ ಪ್ರಶ್ನೆನೂ ಕೂಡ ಉದ್ಭವ ಆಗ್ತಿರುವಂತದ್ದು. ಯಾಕಂದ್ರೆ ಈಗಾಗಲೇ ಹಳೆ ಹಿರಿಯ ನಟಿಯರಾಗಿರ್ಬೋದು, ನಟರಾಗಿರ್ಬೋದು, ಎಲ್ಲರೂ ಕೂಡ ಕಳ್ಕೊಂತಾ ಇರುವಂತಹ ಸ್ಯಾಂಡಲ್ವುಡ್ ಈಗ ಮತ್ತೆ ಈ ಸರೋಜಾದೇವಿ ಕಳ್ಕೊಂಡಿರೋದು ನಿಜಕ್ಕೂ ಕೂಡ ಒಂದು ರೀತಿಯಲ್ಲಿ ಚಿತ್ರರಂಗಕ್ಕೆ ಆಘಾತ ಅಂತಾನೆ ಹೇಳ್ಬೋದು. ಏನ್ ಇವತ್ತು ಬೆಳಗ್ಗೆ ಎಂದಿನಂತೆ ಏನೋ ಒಂದು ದೈನಂದಿನ ಕಾರ್ಯ ಹೋದಾಗ ಪ್ರಜ್ಞಾ ಸ್ಥಿತಿಯಲ್ಲಿ ಮನೆಯಲ್ಲಿ ತಲೆ ಸುತ್ತಿ ಬಿದ್ದಾಗ ಅಲ್ಲಿ ಮನೇಲಿದ್ದಂತವ್ರು ಏನೋ ಸ್ಥಳೀಯ ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆ ಕರ್ಕೊಂಡು ಹೋಗೋ ಟೈಮಲ್ಲಿ ಈಗಾಗಲೇ ಆಸ್ಪತ್ರೆಯಲ್ಲೂ ಕೂಡ ಒಂದು ಹೇಳಿರೋದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಕಲಾವಿದರು ಹಾಗೂ ಚಿತ್ರರಂಗದ ಅನೇಕ ಗಣ್ಯರು ಕೂಡ ಈಗ ಮನೆ ಹತ್ರ ಬರುವಂತ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ನೋಡ್ಬೇಕಂದ್ರೆ ಏನು ಇವರು ನಟಿಸಿದಂತ ಹಲವು ಚಿತ್ರಗಳು ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಒಂದು ಹೆಸರು ಆಗಿರೋದು. ಸಂತೋಷ್.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ತಮ್ಮ 17ನೇ ವಯಸ್ಸಿನಲ್ಲಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ನಟಿ ಕಳೆದ 6 ದಶಕಗಳು, 60 ವರ್ಷಗಳ ಚಿತ್ರರಂಗದ ಸೇವೆ. ತಾವು ನೋಡಬಹುದು ವಿಜುವಲ್ಸಲ್ಲಿ ಶ್ರೀನಿವಾಸ ಕಲ್ಯಾಣ ಚಿತ್ರದ ಒಂದು ಹಾಡು, ನಾನೇ ಭಾಗ್ಯವತಿ ಅನ್ನುವಂಥ ಹಾಡು. ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಗೆ ಅದ್ಭುತವಾದಂಥ ಅಭಿನಯ ಆ ಒಂದು ಚಿತ್ರದಲ್ಲಿ. ಲಕ್ಷ್ಮಿಯ ಪಾತ್ರದಲ್ಲಿ ಕಾಣಿಸ್ಕೊಂಡಂಥವರು ಬಿ ಸರೋಜಾದೇವಿಯವರು. ಶ್ರೀನಿವಾಸ ಕಲ್ಯಾಣ ಚಿತ್ರದ ದೃಶ್ಯಗಳನ್ನು ತಾವು ನೋಡ್ತಾ ಇರುವಂಥದ್ದು. ನಟಿ ಬಿ ಸರೋಜಾದೇವಿ, ಅಭಿನಯ ಸರಸ್ವತಿ. ಆ ಥರದ ಒಂದು ಬಿರುದಾಂಕಿತ ಸಿಗುವಂಥದ್ದು ತಮಾಷೆಯ ಮಾತಲ್ಲ. ಅಭಿನಯ ಸರಸ್ವತಿ, ಸರಸ್ವತಿಯೇ ವಿದ್ಯೆಗೆ ದೇವತೆ, ಅಂಥದ್ರಲ್ಲಿ ಅಭಿನಯಕ್ಕೆ ಸರಸ್ವತಿ ಅನ್ನುವಂಥ ರೀತಿಯಲ್ಲಿ ಇವರಿಗೆ ಬಿರುದು ಸಿಕ್ಕಿದ್ದಂಥದ್ದು. 5 ಭಾಷೆಯಲ್ಲಿ ನಟನೆ, ಕನ್ನಡ, ತೆಲುಗು, ತಮಿಳು, ಹಿಂದಿ ಮತ್ತು ಮಲಯಾಳಂ. ಪಂಚಭಾಷಾ ತಾರೆಯಾಗಿ ಮಿಂಚಿದ್ದಂಥವರು ಸರೋಜಾದೇವಿ. ಇತ್ತೀಚೆಗೆ ಒಂದು I guess 15 days back ಅನ್ಸುತ್ತೆ, 15 ದಿನಗಳ ಹಿಂದೆ ಒಂದು ಸಿನಿ ಸಮ್ಮಾನ ಅನ್ನುವಂಥ ಒಂದು ಖಾಸಗಿ ಕಾರ್ಯಕ್ರಮ, ಒಂದು ಅವಾರ್ಡ್ ಫಂಕ್ಷನ್ನಲ್ಲಿ ಕೂಡ ಮುಖ್ಯ ಅತಿಥಿಯಾಗಿ ಬಂದು ಒಬ್ಬ ಈಗಿರುವಂತಹ ಒಂದು ಹೀರೋಯಿನ್ಗೆ ಅವಾರ್ಡ್ ಕೊಡುವಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ನಟಿ ಸರೋಜಾದೇವಿಯವರು. ಆವಾಗ ಹೇಳ್ತಾ ಇದ್ರು ನಿರೂಪಕ ಕೇಳಿದಂತಹ ಪ್ರಶ್ನೆಗೆ, ನಿಮ್ಮ ಕಾಲದ ನಟನೆಗೂ ಅಥವಾ ನೀವು ಇಷ್ಟೆಲ್ಲ ಒಂದು ಉತ್ತುಂಗವನ್ನು ನೋಡಿದಂಥವರು ಈಗಿನವರಿಗೆ ಏನು ಕಿವಿ ಮಾತು ಹೇಳ್ತೀರಾ ಅನ್ನುವಂಥ ನಿಟ್ಟಿನಲ್ಲಿ ಅವರ ಪ್ರಶ್ನೆಗೆ ಅದ್ಭುತವಾದಂಥ ಉತ್ತರ ಕೊಟ್ಟಿದ್ರು. ಶ್ರದ್ಧೆ ಒಂದು ಬೆಳೆಸ್ಕೊಂಡ್ಬಿಟ್ರೆ ಈಗಿನ ಕಾಲದ ನಟ ನಟಿಯರು ನಾವೇನೂ ಅಲ್ಲ ಅವ್ರ ಮುಂದೆ ಅನ್ನುವಂಥ ರೀತಿಯಲ್ಲಿ ಒಂದು ಅದ್ಭುತವಾದಂಥ ಉತ್ತರವನ್ನು ಕೊಡ್ತಾರೆ.
ಏನು ಕೆಲಸ ಮಾಡ್ತಾ ಇದ್ದೀವಿ, ಅದು ಅಭಿನಯ ಆಗಿರಲಿ, ಯಾವುದೇ ಕ್ಷೇತ್ರ ಆಗಿರಲಿ, ಶ್ರದ್ಧೆ ಅನ್ನುವಂಥದ್ದು ಬಹಳ ಮುಖ್ಯ. ಯಾವುದನ್ನು ಲಘುವಾಗಿ ಪರಿಗಣಿಸಬಾರದು, ಎಲ್ಲವನ್ನ ಗಂಭೀರವಾಗಿ ಪರಿಗಣಿಸಿ ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಯಶಸ್ಸು ಖಂಡಿತ ನಮ್ಮದಾಗತ್ತೆ ಅನ್ನುವಂಥ ಒಂದು ಕಿವಿ ಮಾತನ್ನು ಈಗಿನ ನಟ ನಟಿಯರಿಗೆ ಹಿರಿಯ ನಟಿ ಬಿ. ಸರೋಜಾದೇವಿ ಇತ್ತೀಚಿನ ಒಂದು ಖಾಸಗಿ ಕಾರ್ಯಕ್ರಮದಲ್ಲಿ ಕೊಟ್ಟಿದ್ದರು. ವಯೋಸಹಜವಾದಂಥ ಕಾಯಿಲೆಯಿಂದ ಬಳಲ್ತಾ ಇದ್ರು ನಟಿ. 87 ವರ್ಷ. ಬೆಂಗಳೂರಿನ ಮಲ್ಲೇಶ್ವರಂ ಅವರ ನಿವಾಸದಲ್ಲಿ ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಬಹುದೊಡ್ಡ ನಷ್ಟ, ಹಿರಿಯ ಕೊಂಡಿ ಒಂದು ಕಳಚಿರುವಂಥದ್ದು ಕನ್ನಡ ಚಿತ್ರರಂಗದಲ್ಲಿ ನಟಿ ಬಿ. ಸರೋಜಾದೇವಿ. ಚಿತ್ರರಂಗದ ಅತಿ ದೊಡ್ಡ ನಟರು, ಅದು ಬರೀ ಕನ್ನಡ ಅಲ್ಲ, ತಮಿಳು, ತೆಲುಗು, ಹಿಂದಿ, ಮಲಯಾಳಂ 5 ಭಾಷೆಗಳು, 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಾಯಕ ನಟಿ. ತಾವದನ್ನು ಗಮನಿಸಲೇಬೇಕು. 200 ಚಿತ್ರಗಳಲ್ಲಿ ಅಭಿನಯ ಅಲ್ಲ, 200 ಚಿತ್ರಗಳಲ್ಲಿ ಹೀರೋಯಿನ್ ಆಗಿ ನಟನೆ ಮಾಡಿರೋದು. 200 ಚಿತ್ರಗಳಲ್ಲಿ ನಾಯಕ ನಟಿಯಾಗಿಯೇ ಅಭಿನಯಿಸಿರುವಂಥ ಹೆಗ್ಗಳಿಕೆ ಬಿ. ಸರೋಜಾದೇವಿಯವರಿಗೆ. 200 ಚಿತ್ರ ಮಾಡಿದೀವಿ, 300 ಚಿತ್ರ ಮಾಡಿದೀವಿ ಅಂತಾರೆ, ಅದು ಬರೀ ಪಾತ್ರಗಳಾಗಿರುತ್ತೆ. ಆದರೆ 200 ಸಿನಿಮಾಗಳು ಹೀರೋಯಿನ್ ಆಗಿ ನಟನೆ ಮಾಡುವಂಥದ್ದು ಇದೆಯಲ್ಲ, ತಮಾಷೆ ಮಾತಲ್ಲ. ಎಲ್ಲ ಹಿರಿಯ ನಟರ ಜೊತೆಗೆ, ಮೇರು ನಟರ ಜೊತೆಗೆ ಅಭಿನಯಿಸಿರುವಂತಹ ಹೆಗ್ಗಳಿಕೆ ಬಿ. ಸರೋಜಾದೇವಿಯವರದ್ದು. ಬಹುದೊಡ್ಡ ನಷ್ಟ ನಮ್ಮ ಚಿತ್ರರಂಗಕ್ಕೆ. 17ನೇ ವಯಸ್ಸಿನಲ್ಲಿಯೇ ಕನ್ನಡದ ಮಹಿಳಾ ಸೂಪರ್ ಸ್ಟಾರ್ ಅಂತ ಖ್ಯಾತಿ ಪಡೆದಿದ್ದರು. ಬಹುಭಾಷೆಗಳಲ್ಲಿ ನಟಿಸಿದ್ದಂತಹ ನಟಿ ಬಿ. ಸರೋಜಾದೇವಿ. ನಟಿ ಬಿ. ಸರೋಜಾದೇವಿಯ ಮೂಲ ಹೆಸರು ರಾಧಾದೇವಿ. ಚಿತ್ರರಂಗಕ್ಕೆ ಬಂದ ಮೇಲೆ ಸರೋಜಾದೇವಿ ಪದ್ಮಶ್ರೀ, ಪದ್ಮಭೂಷಣ ಗೌರವಕ್ಕೆ ಪಾತ್ರರಾಗಿದ್ದಂತಹ ನಟಿ. ಮಹಾಕವಿ ಕಾಳಿದಾಸ ಬಿ. ಸರೋಜಾದೇವಿಯವರ ಮೊದಲ ಸಿನಿಮಾ. 1988ರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ. ಆಗಲೇ 1988ರಲ್ಲಿ 17ನೇ ವಯಸ್ಸಿನಲ್ಲಿಯೇ ಕನ್ನಡದ ಮಹಿಳಾ ಸೂಪರ್ ಸ್ಟಾರ್ ಅಂತ ಖ್ಯಾತಿ ಪಡೆದಿದ್ದಂಥವ್ರು. ಬಹುಭಾಷೆಗಳಲ್ಲಿ ನಟನೆ ಮಾಡಿದರು ಬಿ. ಸರೋಜಾದೇವಿಯವರು.
ಸರೋಜಾದೇವಿ ಅವರ ಮೂಲ ಹೆಸರು ರಾಧಾದೇವಿ. ಚಿತ್ರರಂಗಕ್ಕೆ ಬಂದ ನಂತರದಲ್ಲಿ ಸರೋಜಾದೇವಿ ಅಂತ ಮಾಡಿಕೊಳ್ತಾರೆ. ಪದ್ಮಶ್ರೀ, ಪದ್ಮಭೂಷಣ ಗೌರವಕ್ಕೆ ಪಾತ್ರರಾಗಿದ್ದಂತಹ ನಟಿ. ಮಹಾಕವಿ ಕಾಳಿದಾಸ ಬಿ ಸರೋಜಾದೇವಿ ಅವರ ಮೊದಲ ಸಿನಿಮಾ. ಆ ಸಿನಿಮಾ ಮುಖೇನ ಅವರು ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾರೆ. 1988, 1988ರಲ್ಲೇ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಇವರ ಪಾಲಾಗತ್ತೆ. ಆಗಲೇ ತಗೊಳ್ತಾರೆ ಅಂತ ಹೇಳಿದ್ರೆ ಇವರ ನಟನೆ ಯಾವ ಮಟ್ಟಕ್ಕೆ ಎಲ್ಲರಿಗೂ ತಲುಪಿತ್ತು ಅನ್ನುವಂಥದ್ದನ್ನು ಗಮನಾರ್ಹವಾದಂತಹ ವಿಚಾರ. 5 ಭಾಷೆಗಳಲ್ಲಿ 17ನೇ ವಯಸ್ಸಿಗೆ ಇವರು ಮಾಡಿದಂಥ ಸಿನಿಮಾ ಮಹಾಕವಿ ಕಾಳಿದಾಸ. ಆಗಲೇ ಮಹಿಳಾ ಸೂಪರ್ ಸ್ಟಾರ್ ಅನ್ನುವಂಥ ಒಂದು ಖ್ಯಾತಿಯನ್ನು ಪಡೆದಿದ್ದರು. ಆ ವಯಸ್ಸಿಗೆ, ಆ ಕಾಲಕ್ಕೇನೆ ಅಂಥ ಒಂದು ಫೇಮನ್ನು ಗಳಿಸಿದ್ದಂತಹ ನಟಿ ಸರೋಜಾದೇವಿಯವರು. ರಾಧಾದೇವಿ ಅನ್ನುವಂಥದ್ದು ಇವರ ಮೂಲ ಹೆಸರಾಗಿತ್ತು. ಸಿನಿಮಾ ರಂಗಕ್ಕೆ ಬಂದ ನಂತರದಲ್ಲಿ ಸರೋಜಾದೇವಿ ಅಂತ ಹೆಸರನ್ನು ಬದಲಿಸಿಕೊಳ್ಳುತ್ತಾರೆ. 17ನೇ ವಯಸ್ಸಿನಲ್ಲಿ ಪಾದಾರ್ಪಣೆಯನ್ನು ಮಾಡಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿ ಮಹಿಳಾ ಸೂಪರ್ ಸ್ಟಾರ್ ಅಂತ ಅನಿಸ್ಕೊಂಡಿದ್ದಂಥವರು ಆ ಕಾಲಕ್ಕೆ. ತದನಂತರದಲ್ಲಿ ಒಬ್ಬೊಬ್ಬರಾಗಿ ಎಲ್ಲ ಮೇರು ನಟರ ಜೊತೆಗೆ ಅಭಿನಯವನ್ನು ಮಾಡ್ತಾ ಅಭಿಮಾನಿ ಬಳಗವನ್ನು ಸಂಪಾದಿಸಿದ್ರು, ಅಭಿಮಾನಿಗಳ ಪ್ರೀತಿಯನ್ನು ಸಂಪಾದಿಸಿದರು. 87 ವರ್ಷ, 60 ವರ್ಷಗಳು, 6 ದಶಕಗಳ ಚಿತ್ರರಂಗದ ಸೇವೆ. 87 ವರ್ಷದ ಸರೋಜಾದೇವಿಯವರು ಅಭಿನಯ ಸರಸ್ವತಿ ಅಂತ ಖ್ಯಾತಿ ಪಡೆದಿದ್ದಂತಹ ನಟಿ ಸರೋಜಾದೇವಿ ನಮ್ಮನ್ನೆಲ್ಲ ಆಗಲಿರುವಂಥದ್ದು. ಅವರ ಹಳೆಯ ಫೋಟೋಗಳನ್ನು ತಾವು ನೋಡಬಹುದು ನಮ್ಮ ಸ್ಕ್ರೀನ್ನಲ್ಲಿ. ಎಷ್ಟು ಲಕ್ಷಣವಾಗಿ ಇದ್ದಂತಹ ನಟಿ, ನೋಡೋದಕ್ಕೆ ಎಷ್ಟು ಸುಂದರವಾಗಿದ್ದಂತಹ ನಟಿ ಸರೋಜಾದೇವಿಯವರು. 200 ಚಿತ್ರಗಳು ನಾಯಕ ನಟಿಯಾಗಿ ಅಭಿನಯಿಸಿರುವಂತಹ ಹೆಗ್ಗಳಿಕೆ ಸರೋಜಾದೇವಿಯವರದು. ಇತ್ತೀಚೆಗೆ ವಯೋಸಹಜ ಕಾಯಿಲೆಯಿಂದ I guess Puneeth Rajkumar ಅವರ ಜೊತೆಗೆ ಒಂದು ಸಿನಿಮಾದಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ರು ಇತ್ತೀಚಿನ ವರ್ಷಗಳಲ್ಲಿ. ಅದಾದ ನಂತರ ಇವರು ಯಾವ ಸಿನಿಮಾಗಳಲ್ಲೂ ಕಾಣಿಸ್ಕೊಂಡಿಲ್ಲ ವಯೋಸಹಜವಾದಂಥ ಕಾಯಿಲೆಯಿಂದ. 2019 18 ಅನಿಸುತ್ತೆ, ಮೇ ಬಿ 2018 ಅಥವಾ 19ರಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಒಂದು ಸಿನಿಮಾದಲ್ಲಿ ಗೆಸ್ಟ್ ಅಪಿಯರೆನ್ಸ್ ಮಾಡಿದರು.
ನಟ ಸಾರ್ವಭೌಮ ಚಿತ್ರ, ಪುನೀತ್ ರಾಜ್ಕುಮಾರ್ ಅವರ ನಟ ಸಾರ್ವಭೌಮ ಚಿತ್ರದಲ್ಲಿ ಒಂದು ಅತಿಥಿ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ರು. ಯಾಕೆ ಅಂತಂದರೆ ಈ ಹಿಂದೆ ಒಂದು ಹಳೆಯ ಸಿನಿಮಾದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಆಗಿನ್ನೂ ಬಾಲನಟ, ಆ ಚಿತ್ರದಲ್ಲಿ ಅಮ್ಮನ ಪಾತ್ರವನ್ನು ಮಾಡಿರ್ತಾರೆ ಸರೋಜಾದೇವಿಯವರು. ಅಮ್ಮ ಮತ್ತು ಮಗನ ಒಂದು ಸುಂದರವಾದಂಥ ಹಾಡು ಕೂಡ ಇರುತ್ತೆ, ಮೂಡಿ ಬಂದಿರುತ್ತೆ ಪುನೀತ್ ರಾಜ್ಕುಮಾರ್ ಅವರು ಹಾಗೂ ಸರೋಜಾದೇವಿಯವರದ್ದು. ಅದೇ ಒಂದು ದೃಶ್ಯಗಳನ್ನು ರೀಕ್ರಿಯೇಟ್ ಮಾಡಬೇಕು ಅನ್ನುವಂಥ ಕಾರಣಕ್ಕೆ ನಟ ಸಾರ್ವಭೌಮ ಚಿತ್ರದಲ್ಲಿ ಒಂದು ಗೆಸ್ಟ್ ಅಪಿಯರೆನ್ಸ್ ಮಾಡಿರ್ತಾರೆ ಸರೋಜಾದೇವಿಯವರು. ಅದಾದ ನಂತರದಲ್ಲಿ ಆ ವರ್ಷಗಳ ಸಮಯದಲ್ಲಿ ಯಾವ ಚಿತ್ರದಲ್ಲೂ ಕಾಣಿಸ್ಕೊಂಡಿರಲ್ಲ ಸರೋಜಾದೇವಿಯವರು. ಒಂದು ಬ್ರೇಕ್ ಪಡೆದಿರ್ತಾರೆ. ಅಂದರೆ ವಯಸ್ಸಾಗಿದೆ, ವಯೋಸಹಜವಾದಂಥ ಕಾಯಿಲೆಗಳಿರುತ್ತೆ, ಅಭಿನಯ ಬೇಡ ಅನ್ನುವಂಥ ಕಾರಣಕ್ಕೆ ಇತ್ತೀಚಿನ ವರ್ಷಗಳಲ್ಲಿ ಎಲ್ಲದರಿಂದ ದೂರ ಇದ್ದಂಥ ನಟಿ ಕಳೆದ ಒಂದು 15 ದಿನಗಳಲ್ಲಿ ಒಂದು ವೇದಿಕೆಯಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಸಿನಿ ಸಮ್ಮಾನ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ, ಅವಾರ್ಡ್ ಫಂಕ್ಷನ್ನಲ್ಲಿ ತುಂಬ ಲವಲವಿಕೆಯಿಂದಲೇ ಮಾತಾಡಿದರು. ಆ ಒಂದು ವೇದಿಕೆಯಲ್ಲೂ ಕೂಡ ಎಲ್ಲರಿಗೂ ಒಂದು ಕಿವಿ ಮಾತನ್ನು ಕೂಡ ಹೇಳಿದರು, ಒಂದು ಪ್ರಶಸ್ತಿಯನ್ನು ಕೂಡ ಪಡೆದಿದ್ದರು ನಟಿ ಸರೋಜಾದೇವಿಯವರು ಇತ್ತೀಚೆಗೆ. ಆದರೆ ಇಂದು ತಮ್ಮ ಮಲ್ಲೇಶ್ವರಂ ನಿವಾಸದಲ್ಲಿ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದು ನಮ್ಮನ್ನೆಲ್ಲ ಅಗಲಿದ್ದಾರೆ ನಟಿ ಸರೋಜಾದೇವಿಯವರು. 1955ರಿಂದ 2022ರವರೆಗೂ ಚಿತ್ರರಂಗದಲ್ಲಿ ನಟಿ ಸಕ್ರಿಯವಾಗಿದ್ದಾರೆ. ಕನ್ನಡ, ತಮಿಳು, ತೆಲುಗು ಭಾಷೆಗಳಲ್ಲಿ ನಟನೆಯನ್ನು ಮಾಡಿದ್ದಾರೆ. ತಮಿಳುನಾಡು ಸರ್ಕಾರದಿಂದ ಜೀವಮಾನ ಪ್ರಶಸ್ತಿಯನ್ನು ಕೂಡ ಪಡೆದಿರುವಂತಹ ನಟಿ. ಸತತವಾಗಿ 161 ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟನೆ. ಪೈಘಮ್ ಚಿತ್ರದ ಮೂಲಕ ಹಿಂದಿ ಚಿತ್ರರಂಗಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದರು. 1955 to 2022 ಅಲ್ಲಿಯ ತನಕವೂ ಕೂಡ ಚಿತ್ರರಂಗದಲ್ಲಿ ನಟಿ ಸಕ್ರಿಯರಾಗಿದ್ದರು. ಕನ್ನಡ, ತಮಿಳು, ತೆಲುಗು ಭಾಷೆಗಳಲ್ಲಿ ನಟನೆಯನ್ನು ಮಾಡ್ತಾ ಇದ್ದರು. 161 ಚಿತ್ರಗಳಲ್ಲಿ ನಾಯಕಿಯಾಗಿ ನಟನೆ ಮಾಡಿದ್ದಾರೆ. ಒಟ್ಟಾರೆ 200 ಚಿತ್ರಗಳು, 200 ಚಿತ್ರಗಳಲ್ಲಿ ಅಭಿನಯ, 161 ಚಿತ್ರಗಳು ನಾಯಕಿಯಾಗಿ ನಟನೆ. ಇವರ ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾ ಬಹಳಷ್ಟು ಜನಪ್ರಿಯತೆ ಪಡೆದಂಥ ಒಂದು ಚಿತ್ರ. ಅದರಲ್ಲಿ ಇವರ ಅಮೋಘವಾದಂಥ ಅಭಿನಯ, ಆ ಒಂದು ಕಪ್ಪ ಕೊಡಬೇಕೆ ಅನ್ನುವಂಥ ಒಂದು ಡೈಲಾಗ್ನ ಸನ್ನಿವೇಶ ಇದೆ ಕಿತ್ತೂರು ರಾಣಿ ಚೆನ್ನಮ್ಮ ಅವರದ್ದು. ಇವರ ಅಮೋಘವಾದಂಥ ಅಭಿನಯ ಕಿತ್ತೂರು ರಾಣಿ ಚೆನ್ನಮ್ಮ ಸಿನಿಮಾದಲ್ಲಿ. 1955ರಿಂದ 2022ರವರೆಗೂ ಕೂಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿದ್ದಂತಹ ನಟಿ. 161 ಸಿನಿಮಾಗಳಲ್ಲಿ ನಾಯಕಿಯಾಗಿ ನಟನೆ, ಉಳಿದಂತೆ ಒಟ್ಟಾರೆ 200 ಚಿತ್ರಗಳು. ಅಭಿನಯ ಸರಸ್ವತಿ ಸರೋಜಾದೇವಿಯವರು.
ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ ಒಟ್ಟಾರೆ 5 ಭಾಷೆಗಳಲ್ಲಿ ಅಭಿನಯಿಸಿರುವಂತಹ ನಟಿ. 17ನೇ ವಯಸ್ಸಿಗೆ ನಟನೆಯನ್ನು ಆರಂಭ ಮಾಡಿದಂಥವರು 60 ವರ್ಷಗಳ ಚಿತ್ರರಂಗದಲ್ಲಿ ಸೇವೆ. ಸತತವಾಗಿ 6 ದಶಕಗಳು ಚಿತ್ರರಂಗದಲ್ಲಿ ಸೇವೆಯನ್ನು ಸಲ್ಲಿಸಿರುವಂಥದ್ದು ನಟಿ ಬಿ. ಸರೋಜಾದೇವಿ. ಅಭಿನಯ ಸರಸ್ವತಿ ಅನ್ನುವಂತಹ ಬಿರುದಾಂಕಿತರು. 1988ರಲ್ಲಿಯೇ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪಡೆದಂತಹ ಅದ್ಭುತವಾದಂತಹ ನಟಿ ಸರೋಜಾದೇವಿ. ಕನ್ನಡ, ತೆಲುಗು, ತಮಿಳು, ಹಿಂದಿ, ಮಲಯಾಳಂ 5 ಭಾಷೆಗಳಲ್ಲಿ ನಟಿಸಿರುವಂತಹ ಪಂಚಭಾಷಾ ತಾರೆ ಅಭಿನಯ ಸರಸ್ವತಿ ಬಿ. ಸರೋಜಾದೇವಿ. ನಮ್ಮ ಜೊತೆ ಹಿರಿಯ ನಟರಾದಂತಹ ಮುಖ್ಯಮಂತ್ರಿ ಚಂದ್ರು ಸರ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಹಿರಿಯ ನಟಿ ಬಿ. ಸರೋಜಾದೇವಿಯವರು ಕಳೆದ 6 ದಶಕಗಳಿಂದ ಚಿತ್ರರಂಗದಲ್ಲಿ ಸೇವೆ ಸಲ್ಲಿಸಿರುವಂತಹ ನಟಿ, ಪಂಚಭಾಷಾ ತಾರೆ, ಇಂದು ನಮ್ಮನ್ನೆಲ್ಲ ಅಗಲಿದ್ದಾರೆ. ನಿಮ್ಮ ಮತ್ತು ಅವರ ಒಡನಾಟದ ಬಗ್ಗೆ ಹೇಳೋದಾದರೆ ಸರ್.
ನಾನು ಹೆಚ್ಚು ಚಿತ್ರಗಳು ಪಾತ್ರ ಮಾಡೋಕ್ಕಾಗಿಲ್ಲ. ನಾನು ಬರೋದಕ್ಕೆ ಮುಂಚೆನೆ ದೊಡ್ಡ ನಟಿಯವರವರು. ಬಹುತೇಕ 60 ವರ್ಷ ಸುದೀರ್ಘ ಕಾಲ ಚಿತ್ರರಂಗದಲ್ಲಿ ಮೆರೆದಂತವರು ಅನ್ನೋದಕ್ಕಿಂತ ದೊಡ್ಡ ಅಭಿನೇತ್ರಿ ಆದಂತವರು. ಆಮೇಲೆ ನಾನು ಬಹಳ ಸಂತೋಷ ಪಡೋದು, ವಯಸ್ಸು ಆಗಿತ್ತು, ತುಂಬಾ ದುಃಖ ಪಡುವಂತದಕ್ಕಿಂತ ಬೇರೆ ರೀತಿಯಲ್ಲಿ ಮಲ್ಕೊಂಡು ಕಾಯಿಲೆ ಬಿದ್ದೇನೋ ಆಗೋದಕ್ಕೆ ಮುಂಚೆ ಇದಾಗಿದೆ, ಅದರಿಂದ ದುಃಖ ಪಡುವಂಥದ್ದಲ್ಲ. ಆದ್ರೆ ದುಃಖ ಏನಂದ್ರೆ ದೊಡ್ಡ ರತ್ನವನ್ನ, ಅಭಿನಯ ಇದರಲ್ಲಿ ದೊಡ್ಡ ರತ್ನವನ್ನು ಕಳ್ಕೊಂಡಿದ್ದೀವಿ ಭಾರತ ದೇಶ ಮತ್ತು ಕರ್ನಾಟಕ ಅಂತ. ಯಾಕಂದ್ರೆ 5-6 ಭಾಷೆಗಳಲ್ಲಿ ಮೆರೆದಂತ ನಟಿ, ಅವತ್ತಿನ ಕಾಲದ ಎಲ್ಲಾ ನಟರ ಜೊತೆನಲ್ಲೂ ಕೂಡ ನಾಯಕಿಯಾಗಿ ಮಾಡಿ, ಬರೀ ನಾಯಕಿಯಲ್ಲ, ಬ್ರ್ಯಾಂಡ್ ಒಪ್ಪರು ಸರೋಜಾದೇವಿಯ ಪಾತ್ರ ತೋರಿಸ್ತಂಥವ್ರು. ಅದು ಬಿಟ್ಟು ಇನ್ನೊಂದು ಭಾಗ ನೋಡೋದಾದ್ರೆ ಸಾಂಸಾರಿಕವಾಗಿಯೂ ಜೀವನ ಮಾಡಿದಂಥವ್ರು, ಅದೆಲ್ಲಕ್ಕಿಂತ ಸಾಮಾಜಿಕವಾಗಿ ಕಾಳಜಿ, ಕಳಕಳಿ, ಮೃದು ಸ್ವಭಾವ ಅಥವಾ ಸಹೃದಯಿ, ಆಮೇಲೆ ಸೆಲೆಬ್ರಿಟಿ ಅಂತಕ್ಕಂತ ಒಂದು ಅಮ್ಮು ಬಿಮ್ಮು ಅವೆಲ್ಲ ಏನು ಇಲ್ಲದೆ ಇರ್ತಕ್ಕಂಥ ನಟಿ ಅವರು. ಬರೀ ಪಾತ್ರ ಮಾಡೋದಷ್ಟೇ ಅಲ್ಲ, ಆಚೆ ಬಂದಾಗ ಶಿಸ್ತು, ಆಮೇಲೆ ಡೆಕೋರಮ್, ಎಲ್ಲಾನು ಹೋಗ್ಬೇಕಾದ್ರೆ ಒಂದು ಡಿಸಿಪ್ಲಿನ್ ಆಗಿ ಹೋಗ್ತಿದ್ರು. ಆಮೇಲೆ ನಮ್ಮ ಕಲ್ಚರ್ ಇದೆಯಲ್ಲ, ಆ ಕಲ್ಚರ್ನ ರೆಪ್ರೆಸೆಂಟ್ ಮಾಡ್ತಿದ್ದೇನೋ ಅಂತ ಅನ್ನಿಸ್ತಕ್ಕ ಅವ್ನು ಆಚೆ ಬರ್ಬೇಕಾದ್ರೆ ಒಳ್ಳೆ ಬಟ್ಟೆಯನ್ನ ಹಾಕೊಂಡು ಮನೆ ಒಳಗಡೆ ಯಾರೋ ಒಬ್ಬ ತಾಯಿನೋ ಅಜ್ಜಿನೋ, ಇವತ್ತು ಅಜ್ಜಿ ಅಂತ ಹೇಳ್ಬೋದು, ಅಥವಾ ಅಕ್ಕ ತಮ್ಮಂದಿರು ದೊಡ್ಡಮ್ಮ ಇಂಥವ್ರು ನೋಡ್ದಂಗೆ ಆಗೋದು. ಆಮೇಲೆ ನಮ್ಮನ್ನೆಲ್ಲ ಚಿಕ್ಕವರಾದ್ರು ಕಿರಿಯರಾದ್ರು ನಮ್ಮ ಮಾತುಗಳನ್ನ ನಮ್ಮ ಭಾಷೆಗಳನ್ನ ಸಭೆಯನ್ನ ಮೆಚ್ಚಿ ಪ್ರೋತ್ಸಾಹಿಸಿದ್ರು, ಬೆಂತಟ್ಟಿದ್ರು. ಮನೆ ಕರೆದು ಕಾಫಿ ತಿಂಡಿ ಕೊಡೋರು. ನನ್ನ ಶ್ರೀಮತಿಯವ್ರಿಗೂ ತುಂಬಾ ಆತ್ಮೀಯರಾಗಿದ್ರು. ಆಮೇಲೆ ಎಲ್ಲಾದ್ರೂ ಭಾಷಣ ಮಾಡಿದ್ರೆ ಚಪ್ಪಾಳೆ ತಟ್ಟೋದ್ರ ಜೊತೆ ಕರೆದು ಅದ್ಭುತವಾಗಿ ಭಾಷಣ ಮಾಡಿದೆ ಅಂತ ಪ್ರೋತ್ಸಾಹ ಇತ್ತಲ್ಲ, ಅದೆಲ್ಲ ಇತ್ತು. ಒಂದು ಮಾದರಿ ನಟಿಯಾಗಿದ್ರು ದಕ್ಷಿಣ ಭಾರತದಲ್ಲೇನೆ. ಜೊತೆಗೆ ಕರ್ನಾಟಕದ ಕೀರ್ತಿಯನ್ನ ಮೇಲಕ್ಕೆ ಎತ್ಕೊಂಡು ಹೋದಂತವ್ರು. ಅಭಿನಯದಲ್ಲಂತೂ ಅವರು ಅವ್ರನ್ನ ಮೀರಿಸ್ತಕ್ಕಂಥವ್ರು. ಅವ್ರು ಮಾಡಿದ ಪಾತ್ರ ಅವರೇ ಸೈ, ಆ ತರದವ್ರು. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ತೀನಿ. ನಾನು ಅವ್ರ ಜೊತೆ ಒಂದ್ 3-4 ಪಿಕ್ಚರ್ಗಳು ಮಾಡಿದ್ದೆ. ಅದು ಜಡ್ಜ್ ಆಗಿ ಮಾಡಿದ್ರು, ನಾನ್ ಲಾಯರ್ ಆಗಿ ಮಾಡಿದ್ದೆ, ಅದೇನೋ ಮರ್ತಿದ್ದೀನಿ ಹೆಸರುಗಳನ್ನೆಲ್ಲ. ಅಲ್ಲೆಲ್ಲಾನು ಅವರು ಏನಾದ್ರು ತಿಂಡಿ ಗಿಂಡಿ ತರ್ಸಿದ್ರೆ ತಂದ್ರೆ ಹಂಚಿ ತಿನ್ನೋರು. ನಮ್ಗೆಲ್ಲ ಕೊಟ್ಟು ಪ್ರೀತಿಯಿಂದ ಮಾತಾಡ್ಸಿ ಬಾಯ್ ತುಂಬಾ ಚಂದ್ರು ಚಂದ್ರುಜಿ ಅನ್ನೋರು. ಇದೆಲ್ಲ ನೆನೆಸ್ಕೊಂಡಾಗ ಮನಸ್ಸಿಗೆ ನೋವಾಗುತ್ತೆ. ಅದೆಲ್ಲಕ್ಕಿಂತ ನಮ್ಮ ಸಿನಿಮಾ ಜಗತ್ತಿನಲ್ಲಿ ಒಂದು ರೀತಿಯ ಕಪ್ಪು ಚುಕ್ಕೆ ಇಲ್ಲದೆ ಇರ್ತಕ್ಕಂಥ ದೊಡ್ಡ ಹೆಸರನ್ನು ಮಾಡಿದಂತ ದೊಡ್ಡ ಕೀರ್ತಿಯನ್ನು ತಂದುಕೊಟ್ಟಂತ ಮಹಾನ್ ನಟಿಯ ಪಾದಾರವಿಂದಗಳಿಗೆ ನಮಸ್ಕಾರ.
ಚಂದ್ರು ಸರ್, ಕಳೆದ ಬಾರಿ ಯಾವಾಗ ತಾವು ಸಂಪರ್ಕದಲ್ಲಿ ಇದ್ರಿ, ಯಾವಾಗ ಮಾತಾಡ್ಸಿದ್ರಿ ಅಂತ?
ಇತ್ತೀಚಿನ ದಿನಗಳಾಗಿಲ್ಲ, ಸುಮಾರು ದಿವಸಗಳಿಂದ ಯಾವುದೋ ಒಂದು ಪಿಕ್ಚರ್ ಬಹಳ ವರ್ಷಗಳಿಂದ ನಾವು ಮಾಡೋದ್ ನಿಲ್ಸಿದ್ರು. ಆಮೇಲೆ ಅದು ಪಾತ್ರಗಳು ಮಾಡ್ತಿದ್ರು. ಅದರಲ್ಲಿ ಬಹಳ ಗೆಸ್ಟ್ ರೋಲ್ ತರ ಏನೋ ಮಾಡಿದಾಗ ಅಲ್ಲಿ ಸಿಕ್ಕಿದ್ದು. ಅಲ್ಲಿ ಸಿಕ್ಕಿದಾಗ ಒಟ್ಟಿಗೆ ಊಟ ಮಾಡಿದ್ದು, ಅವ್ರ ಮನೆಗ್ ಕರ್ಸಿದ್ರು. ಅದಕ್ಕೂ ಹಿಂದೆ ಕರೆಸಿ ನಮ್ಮನ್ನೆಲ್ಲ ಆಶೀರ್ವಾದ ಮಾಡಿ ನನ್ನ ಹೆಂಡತಿನ ಯಾವ್ದೋ ಒಂದು ಅಕೇಶನ್ ಅಲ್ಲಿ ತುಂಬಾ ಚೆನ್ನಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರ ಅಂತ ಹೇಳಕ್ಕೋಸ್ಕರ ಕರೆಸಿ, ಆ ಮಾಮೂಲಿ ಎಲ್ಲ ಮಾಡ್ತಾರಲ್ಲ ಅವ್ರು, ನಮ್ಮ ಹೆಂಡತಿಗೂ ಕೂಡ ಏನೋ ಕುಂಕುಮ ಅದೇನೋ ಇದನ್ನೆಲ್ಲ ಕೊಡ್ತಾರಲ್ಲ, ಆ ತರದ್ದೆಲ್ಲ ಕೊಟ್ಟು ಕಳಿಸಿದ್ರು. ಅದು ನೆನ್ಸ್ಕೊಂಡ್ರೆ ತರ ಕಣ್ಣಲ್ಲಿ ನೀರು ಬರುತ್ತೆ.
ಎಸ್, thank you ಮುಖ್ಯಮಂತ್ರಿ ಚಂದ್ರು ಸರ್, ನಮ್ಮ ವಾಹಿನಿಯೊಂದಿಗೆ ಮಾತಾಡೋದಕ್ಕಾಗಿ thank you so much. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.